ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಅರಿಶಿಣದ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮತ್ತು ಅದನ್ನು ಹಚ್ಚೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಇದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿವರಿಸ್ತಾ ಹೋಗ್ತೀನಿ. ಇವಾಗ ಅದನ್ನು ದೀಪ ರೆಡಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಇಲ್ಲಿ ಒಂದು ಮೂರಿಂದ ಮೂರುವರೆ ಸ್ಪೂನಷ್ಟು ನಾನು ಇಲ್ಲಿ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಅರಿಶಿಣದ ದೀಪ ಮಾಡ್ಕೊಬೇಕಂದ್ರೆ ಗೋಧಿ ಹಿಟ್ಟನ್ನೇ ಮೇಯ್ನ್ ನಾವು ಯೂಸ್ ಮಾಡ್ಕೊಬೇಕು. ಇದು ನಮಗೆ ಹಿಂದೂ ಸಂಸ್ಕೃತಿಲಿ ಕೂಡ ಮುಖ್ಯವಾದದ್ದು. ಇದಕ್ಕೆ ನಾನಿವಾಗ ಒಂದು ಸ್ಪೂನಷ್ಟು, ಒಂದು ಟೀ ಸ್ಪೂನಷ್ಟು ನಾನು ಹಳದಿನ ಇವಾಗಲೇ ಯೂಸ್ ಮಾಡ್ಕೊತಾ ಇದ್ದೀನಿ. ಅರಿಶಿಣದ ಪುಡಿನ ಕೂಡ ಇವಾಗಲೇ ಯೂಸ್ ಮಾಡ್ಕೊಬೇಕು. ಕೆಲವರು ದೀಪ ಆಗಿದ್ದಾದಮೇಲೆ ಕೂಡ ಈ ಅರಿಶಿಣನ ಕಲಿಸ್ಬಿಟ್ಟು ಆಮೇಲೆ ಕೂಡ ಲೇಪನ ಮಾಡ್ಕೊತಾರೆ. ನಾನು ಅದನ್ನು ಹಿಟ್ಟಿಗೆ ಹಾಕ್ಕೊಂಡೇ ನಾದ್ಕೊಂಡು ನೀಟಾಗಿ ನಾನಿವಾಗ ಅರಿಶಿಣ ದೀಪನ ಈ ರೀತಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ದೀಪನ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ನಾದ್ಕೊಬೇಕು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಅದು ದೀಪ ನಮಗೆ ನೀಟಾಗಿ ಬರಬೇಕಲ್ವಾ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಒಳ್ಳೆ ರೀತಿಯಲ್ಲಿ ನಾವು ಚೆನ್ನಾಗಿ ಕೈನಲ್ಲಿ ನಾದ್ಕೊಂಡ್ರೆ ನಮಗೆ ದೀಪ ಮಾಡ್ಕೊಳ್ಳೋದಕ್ಕೆ ನೆಕ್ಸ್ಟ್ ತುಂಬ ಈಸಿ ಆಗುತ್ತೆ ನೋಡಿ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕು ತೆಳು ಹಾಕ್ಬಿಟ್ರು ಅದು ದೀಪ ನಮಗೆ ಬರೋದಿಲ್ಲ. ಗಟ್ಟಿ ಆದ್ರೂ ನಮಗೆ ಕೈಗೆ ಅಂಟುತ್ತೆ, ನಾವು ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕಾಗಲ್ಲ ನೋಡಿ. ಈ ರೀತಿ ಒಳ್ಳೆ ಚೆನ್ನಾಗಿ ನಾದ್ಕೊಂಡು ನಾನು ಈ ರೀತಿ ಒಂದು ಉಂಡೆ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ನಾವು ಮತ್ತೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊತೀನಿ ನಾನು. ಮತ್ತೆ ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತಗೊಂಡು ಮೂರು ದೀಪ ಆಗೋ ರೀತಿ ನಾನು ಮಾಡ್ಕೊತೀನಿ ನೋಡಿ. ಇದನ್ನು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ತೊಗೊಬೇಕು ಫಸ್ಟು. ಈ ರೀತಿಯಾಗಿ ತೊಗೊಂಡು ನಾನು ಮೂರು ದೀಪನ ರೆಡಿ ಮಾಡ್ಕೊತೀನಿ. ಈ ದೀಪ ಹಚ್ಚೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ನಾನು ಈ ವಿಡಿಯೋದಲ್ಲಿ ಫುಲ್ಲು ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದ್ರ ಬಗ್ಗೆ ನಾನು ಅರಿಶಿಣದ ದೀಪನ ಯಾಕೆ ಹಚ್ಚಬೇಕು, ಇದರಿಂದ ಮನೆಗೆ ಏನೆಲ್ಲ ಅನುಕೂಲ ಆಗುತ್ತೆ ಅಂತ ನಾನು ನಿಮಗೆ ಒನ್ ಬೈ ಒನ್ ಬೈ ತಿಳಿಸ್ತಾ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಏನಾದರೂ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ, ಅಥವಾ ಪಾಸಿಟಿವ್ ವೈಬ್ಸ್ ಅನ್ನೋದೇ ಇಲ್ಲ, ಹಣಕಾಸಿನ ಸಮಸ್ಯೆ ಆಗಿರುತ್ತೆ ನಮಗೆ, ಮನೆಯಲ್ಲಿ ಯಾರಿಗಾದರೂ ಹುಷಾರಿರೋದಿಲ್ಲ, ಪ್ರತಿಯೊಂದಕ್ಕೂ ಇದು ಮಾತ್ರ ನಿಮಗೆ ಒಂದು ಸಲ ನೀವು ಮನೆಯಲ್ಲಿ ಅರಿಶಿಣದ ದೀಪನ ಹಚ್ಚಿ ನೋಡಿ, ನಿಮಗೆ ಅದು ಎಷ್ಟು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ನೀವೇ ನೆಕ್ಸ್ಟು ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಯಾವ ರೀತಿ ನಿಮಗೆ ಒಂದು ಬದಲಾವಣೆ ಕಂಡಿದೆ ಮನೆಯಲ್ಲಿ ಅಂತ ಹೇಳಿಬಿಟ್ಟು. ನೋಡಿ, ಇವಾಗ ಮೂರು ದೀಪಗಳು ರೆಡಿಯಾಗಿದೆ. ಈ ರೀತಿಯಾಗಿ ನಾವು ಮೂರು ದೀಪನ ರೆಡಿ ಮಾಡ್ಕೊಬೇಕು ಕೈಯಿಂದ. ನೆಕ್ಸ್ಟ್ ಇದನ್ನು ನೋಡಿ ನಾನು ಈ ರೀತಿ ಅಲಂಕಾರ ಮಾಡಿಕೊಂಡು ಜೋಡಿ ಬತ್ತಿ ಹಾಕಬೇಕು. ಸಿಂಗಲ್ ಬತ್ತಿಯಿಂದ ಯಾವತ್ತೂ ದೀಪನ ಹಚ್ಚಬಾರ್ದು. ಜೋಡಿ ದೀಪದಿಂದ ಇದನ್ನು ಮೇಯ್ನ್ ಮುಖ್ಯ ದ್ವಾರ, ಮನೆಯ ಮುಂಬಾಗಿಲಂತ ಏನು ಹೇಳ್ತೀವಲ್ವ, ಅಲ್ಲಿ ಎರಡು ಬದಿನಲ್ಲಿ ಇಡಬೇಕು. ಇದಾಗಿದ್ದಾದಮೇಲೆ ಒಂದು ತುಳಸಿ ದಿ ಕಟ್ಟೆಗೆ ನಾನು ಒಂದು ಹಚ್ಚಿದ್ದೀನಿ. ಟೋಟಲ್ ಮೂರು ದೀಪ ತೊಗೊಂಡಿದ್ದೀನಿ. ಒಂದು ತುಳಸಿ ಗಿಡಕ್ಕೆ, ನೆಕ್ಸ್ಟ್ ಬಂದ್ಬಿಟ್ಟು ಎರಡು ದೀಪ ಬಂದ್ಬಿಟ್ಟು ಮನೆಯ ಮುಖ್ಯ ದ್ವಾರಕ್ಕೆ ನಾನು ಅಂಟಿಸಿದ್ದೀನಿ.
ಹೀಗೆ ನಾವು ಅರಿಶಿನ ದೀಪವನ್ನು ಹಚ್ಚೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದನೂ ನಾವು ಪಡಿಬೋದು. ಜೊತೆಗೆ ಸುಖ ಶಾಂತಿಯು ನೆಲೆಸುತ್ತದೆ ಮನೆಯಲ್ಲಿ ಫ್ರೆಂಡ್ಸ್. ಜೊತೆಗೆ ನಕಾರಾತ್ಮಕ ಶಕ್ತಿಯಿಂದ ಕೂಡ ನಾವು ದೂರ ಆಗ್ಬೋದು. ಈ ದೀಪವನ್ನು ಯಾರೆಲ್ಲ ಯಾವ ಯಾರೆಲ್ಲ ಮನೆಗಳಲ್ಲಿ ಬೆಳಗಿಸ್ತಾರೋ ಅವ್ರ ಮನೇಲಂತೂ ಜಗಳ, ಮನಸ್ತಾಪ, ಯಾವುದು ಕೋಪ, ಯಾವುದೇ ಒಂಥರ ಘಟನೆಗಳು ಮನೆಯಲ್ಲಿ ನಡೆಯೋದಿಲ್ಲ. ಆರಾಮಾಗಿ ಶಾಂತಿಯುತವಾಗಿ ಸಮೃದ್ಧಿಯಿಂದ ಜೀವನ ಮಾಡ್ಬೋದು ಅಂತ ಕೂಡ ಇದರಲ್ಲಿ ನಾವು ಹೇಳ್ಬೋದು. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್.